ಉಡುಪಿ ನಗರದ ಮಿಷನ್ ಕಾಂಪೌಂಡ್ ಜಂಕ್ಷನ್ನಲ್ಲಿರುವ ಲೋಕೋಪಯೋಗಿ ಕ್ವಾರ್ಟರ್ಸ್ನಲ್ಲಿ ಸರಣಿ ಕಳ್ಳತನ ನಡೆದಿದೆ. ಪೊಲೀಸ್ ಜಾಕೆಟ್ನಲ್ಲಿ ಬಂದಿದ್ದ ಕಳ್ಳರ ಗ್ಯಾಂಗ್ ಬೀಗ ಒಡೆದು ಮೂರು ಮನೆಯನ್ನ ದೋಚಿ ಪರಾರಿಯಾಗಿದೆ. ಮನೆಯಲ್ಲಿದ್ದ ಚಿನ್ನ, ಬೆಳ್ಳಿ, ನಗದು ಹೀಗೆ ಲಕ್ಷಾಂತರ ಮೌಲ್ಯದ ವಸ್ತು ಕಳವಾಗಿದೆ. ಸಿಸಿಟಿವಿಯಲ್ಲಿ ಕಳ್ಳರ ಚಹರೆ ಸಹಿತ ಕೃತ್ಯ ಬಯಲಾಗಿದೆ.
ಕ್ವಾರ್ಟರ್ಸ್ ಅಲ್ಲಿ ನಿನ್ನೆ ರಾತ್ರಿ ನಾಲ್ಕರಿಂದ ನಾಲ್ಕೂವರೆ ಒಳಗಡೆ ಒಂದು ಕಳ್ಳತನ ಆಗಿದೆ. ಒಂದು ಮೂರು ಮನೆಗಳನ್ನು ಕಳ್ಳರು ದರೋಡೆ ಮಾಡಿದ್ದಾರೆ. ಒಂದು ಆರು ತಿಂಗಳ ಹಿಂದೆ ಹೇಗೆ ಇದೇ ಜಾಗದಲ್ಲಿ ಆಗಿತ್ತು, ಅದೇ ರೀತಿಯಲ್ಲಿ ಇಲ್ಲಿ ಕಳ್ಳತನ ಆಗಿದೆ. ಆ ಮೂರು ಮನೆಯನ್ನು ಬಾಗಿಲು ಒಡೆದು ಒಳಗಡೆ ಇರುವ ಎಲ್ಲ ಸಾಮಾನುಗಳು ಚೆಲ್ಲಾಪಿಲ್ಲಿ ಮಾಡಿ ಆಭರಣಗಳನ್ನು, ಆ, ಬೆಳ್ಳಿ ಬೆಳ್ಳಿ ಚಿನ್ನ, ಹಣವನ್ನು ನಗದು ದೋಚಿದ್ದಾರೆ. ನಮ್ಮಲ್ಲಿ ಇದು ಆರು ತಿಂಗಳಿಂದ ಆದಾಗ ನಾವು ಗೌರ್ಮೆಂಟ್ ಇಂದ ಸಿ ಸಿ ಕ್ಯಾಮರಾವನ್ನು ಸಹ ಅಳವಡಿಸಿದೆವು. ಅಳವಡಿಸಿದ್ದು ಇಲ್ಲಿ ನಮ್ಮ ಎಲ್ಲ ಫುಟೇಜ್ಗಳಿದ್ದಾವೆ. ಅದರದ್ದು ಯಾರು ಬಂದದ್ದು ಒಂದು ನಾಲ್ಕು ನಾಲ್ಕೂವರೆ ಒಳಗೆ ಹೇಗೆ ಗೊತ್ತಾಗಿ ಪೊಲೀಸರಿಗೆ ಇನ್ಫಾರ್ಮೇಶನ್ ಮಾಡು, ಅವರು ಸಹ ಬಂದು ನೋಡಿ ಹೋಗಿದ್ದಾರೆ. ಇಂಥ ಘಟನೆ ಪುನಃ ಪುನಃ ಇಲ್ಲಿ ಆಗ್ತಾ ಇದೆ. ಇದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಒಂದು ಒಳ್ಳೆ ನಿರ್ಧಾರ ತಗೊಂಡು ಅದಕ್ಕೆ ಆ, ಕಠಿಣ ಕ್ರಮ.